ಕಳೆದ ಹತ್ತು ದಿನಗಳ ಹಿಂದ್ಗಡೆ ನಗ ಕಲಬುರಗಿ ನಗರದಲ್ಲಿ ಸಾರ್ವಜನಿಕರು ಭಯಪಡುವ ರೀತಿಯಲ್ಲಿ ಮತ್ತು ಮಾಧ್ಯಮದವರು ಕೂಡ ಇಲ್ಲಿಯ ಒಂದು ಕಳಕಳಿಯ ರೂಪ ರೂಪದಲ್ಲಿ ವಿವರಿಸಿರುವ ಒಂದು ಪ್ರಕರಣ ವರದಿಯಾಗಿತ್ತು. ಅದು ಏನು, ಇಲ್ಲಿ ಸರಾಫ್ ಬಜಾರ್ನಲ್ಲಿರುವ ಒಂದು ಗೋಲ್ಡ್ ಸ್ಮಿತ್ ಅಂಗಡಿಯಲ್ಲಿ ಹಗಲು ಒಂದು ದರೋಡೆಯಾಗಿತ್ತು. ಆ ಪ್ರಕರಣದ ಮೇರೆಗೆ ನಾವು ಸ್ಥಳೀಯ ಅಧಿಕಾರಿಗಳೆಲ್ಲ ಅಲ್ಲಿ ಧಾವಿಸಿದ್ವಿ. ತಮಗೆಲ್ಲ ತಿಳಿದಿರುವ ಹಾಗೆ ಡಾಗ್ ಸ್ಕ್ವಾಡ್ ಆಯಿತು, ನಮ್ಮ ಫೋರೆನ್ಸಿಕ್ ಟೀಮ್ಸ್ ಆಯಿತು, F S L teams, finger print, SOCO team ಎಲ್ಲ ಒಂದು ಸ್ಥಳದ ಒಂದು ಪರಿಶೀಲನೆ ಮಾಡಿದ್ವಿ.
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
ಮತ್ತು ತಕ್ಷಣ ದೂರನ್ನು ದಾಖಲು ಮಾಡಿಕೊಂಡು ಐದು ವಿಶೇಷ ತಂಡಗಳನ್ನು ಮಾಡಿತ್ತು. ಐದು ವಿಶೇಷ ತಂಡಗಳು ಒಂದು ನಿರಂತರ ಮತ್ತು ತುಂಬ ಅಚ್ಚುಕಟ್ಟಿನ ಕೋಆರ್ಡಿನೇಟೆಡ್ ಎಫರ್ಟ್ಸ್ಲಿಂದ ಆ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿ ಆಗಿದ್ದಾರೆ. ತುಂಬ ಸಂತೋಷದಿಂದ ನಾನು ತಮ್ಮ ಮುಂದ್ಗಡೆ ಇದನ್ನು ಹೇಳ್ತಾ ಇದ್ದೀನಿ ದಟ್ ಇಲ್ಲಿ ಏನು ಒಂದು ಪ್ರಕರಣ ವರದಿಯಾಗಿತ್ತು, ಅದನ್ನು ಭೇದಿಸುವಲ್ಲಿ ಕಲಬುರಗಿ ನಗರ ಪೊಲೀಸ್ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಈಗಾಗಲೇ ಮೂರು ಜನ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ ಮತ್ತು ಬಂಧಿತ ಆರೋಪಿಗಳಿಂದ ಎರಡು ಕೆ ಜಿ ಎಂಟುನೂರ ಅರವತ್ತೈದು ಗ್ರಾಮ್ ಚಿನ್ನದ ಆಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಮತ್ತು ಕೆಲವು ಭಾಗವನ್ನು ಏನವರು ಚಿನ್ನದ ಆಭರಣಗಳನ್ನು ಕರಗಿಸಿ ಮಾರಾಟ ಮಾಡಿದರು, ಅದನ್ನು ಕೂಡ four lakh eighty thousand rupees ವಶಪಡಿಸ್ಕೊಂಡಿದ್ದಾರೆ. ಈಗ ಒಟ್ಟು nearly two crore fifteen lakh ಅಷ್ಟು ಬೆಲೆ ಬಾಳುವ ಚಿನ್ನಾಭರಣ ಮತ್ತು ಕ್ಯಾಶನ್ನು ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಈಗ ಕೃತ್ಯ ನಡೆದ ತಕ್ಷಣ ಈ ಆರೋಪಿಗಳ ಈಗಾಗಲೇ ವಿಚಾರಣೆಯನ್ನು ಮಾಡಿದ್ದೀವಿ. ತಾವು ಕೂಡ ನಿರಂತರವಾಗಿ ಅದನ್ನು ದಿನನಿತ್ಯ ತಾವು ಮಾನಿಟ್ರ್ ಮಾಡ್ತಾಯಿದ್ರಿ ಎಲ್ಲ ಮಾಧ್ಯಮ ಮಿತ್ರರು. ಅದೇ ರೀತಿ ನಮ್ಮ ಅಧಿಕಾರಿಗಳು ಕೂಡ D C P law and order, D C P crime, A C P south, A C P north sub urban, A C P CEN, A C P C C B, A C P traffic ಮತ್ತು ಎಲ್ಲ ಇನ್ಸ್ಪೆಕ್ಟರ್ಸ್ ಮತ್ತು ಎಲ್ಲ ಸ್ಟೇಷನ್ಗಳ ಕ್ರೈಮ್ ಟೀಮ್ ನಿರಂತರವಾಗಿ ನಾವು ಅದನ್ನು ಬೆಳಗ್ಗೆ ಮತ್ತು ಈವ್ನಿಂಗ್ ರಿವ್ಯೂ ಮಾಡ್ತಾ ಇದ್ದೀವಿ ಮತ್ತು ಪ್ರೋಗ್ರೆಸ್ ಮಾಡ್ತಾ ಇದ್ದೀವಿ. ಈ ಆರಂಭದ ಹಂತದಲ್ಲಿ ಕೆಲವು ಸಿ ಸಿ ಟಿ ವಿ ಫುಟೇಜ್ಗಳು ಸಿಕ್ಕಿತ್ತು ಮತ್ತು ನಮಗೆ ಕೆಲವು ಟೆಕ್ನಿಕಲ್ ಎವಿಡೆನ್ಸ್ಗಳು ಸಿಕ್ಕಿತ್ತು. ಅದು ಮಾಧ್ಯಮದ ಮುಖಾಂತರ ಕೆಲವು ಬಿತ್ತರಿಸಿದ ಮೇರೆಗೆ ಕೆಲವು ಆರೋಪಿಗಳಿಗೆ ಅದನ್ನು ಕೂಡ ಮಾಹಿತಿ ಶೇರ್ ಆಗಿತ್ತು. ಅದರ ನಂತರ ಅವರು ಇನ್ನಷ್ಟು ಚಾಣಾಕ್ಷತನದಿಂದ ನಿರಂತರವಾಗಿ ಅವರು ಮೂವ್ಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ತಂಡಗಳು ಹೈದರಾಬಾದ್ ಇರ್ಬೋದು, ಮಹಾರಾಷ್ಟ್ರ, ಸೋಲಾಪುರ್, ಪುಣೆ, ಮುಂಬೈ, ಉತ್ತರ ಪ್ರದೇಶ್, ಅದರಲ್ಲಿ ಅಯೋಧ್ಯೆ ಕಡೆಯೂ ನಮ್ಮ ತಂಡ ಹೋಗಬೇಕಾಗಿತ್ತು. ಅದ್ರ ಜೊತೆಗೆ ವೆಸ್ಟ್ ಬೆಂಗಾಲನ್ನು ಕೂಡ ನಮ್ಮ ತಂಡ ಕಾರ್ಯಾಚರಣೆಯನ್ನು ಮಾಡಿದರು. ಹಾಗಾಗಿ ಡಿಫ್ರೆಂಟ್ ಸ್ಟೇಟ್ಸ್ಗಳಲ್ಲಿ ನಾವು ನಮ್ಮ ತಂಡಗಳನ್ನು ಬಿಟ್ಟಿದ್ವಿ ಮತ್ತು ಅದೇ ರೀತಿಯಲ್ಲಿ ಸ್ಥಳೀಯ ವಿವಿಧ ಏರಿಯಾಗಳಲ್ಲಿಯೂ ಕೂಡ ನಮ್ಮ ತಂಡಗಳು ನಿರಂತರವಾಗಿ ಮಾಹಿತಿಯನ್ನು ಕಲೆ ಹಾಕ್ತಾಯಿದ್ರು. ಮತ್ತು ಇವರ ನಮಗೆ ದೊರೆತ ಏನು ಟೆಕ್ನಿಕಲ್ ಲೀಡ್ಸು ಮತ್ತು ಕೆಲವು ಲೀಡ್ಸ್ ಏನಂತಂದರೆ ಕ್ರೂಷಿಯಲ್ ಲೀಡ್ಸ್ ತನಿಖೆಯಲ್ಲಿ ಸಿಕ್ಕ ಆಧಾರದ ಮೇಲ್ಗಡೆ ಈಗ ಮೂರು ಜನ ಆರೋಪಿಗಳನ್ನು ಬಂಧಿಸಿದ್ದೀವಿ. ಇನ್ನೂ ಎರಡು ಜನ ಆರೋಪಿಗಳು ತಲೆ ಮರೆಸ್ಕೊಂಡಿದ್ದಾರೆ. ಅವರನ್ನು ಕೂಡ ನಾವು ಆದಷ್ಟು ಬೇಗ ಬಂಧಿಸ್ತೀವಿ. ಮತ್ತು ಈಗ ಆರೋಪಿಗಳ ವಿಚಾರಣೆ ನಮಗೆ ತಿಳಿದು ಬಂದಿರೋದೇನಂತಂದರೆ, ಇದರಲ್ಲಿ ಒಬ್ಬ ಪ್ರಮುಖ ಆರೋಪಿ ಇದ್ದಾನೆ, ಫಾರೂಕ್ ಅಂತ, ಫಾರೂಕ್ ಅಹಮದ್ ಮಾಲಿಕ್. ಅವನು ಕೂಡ ಮೂಲತಃ ಪಶ್ಚಿಮ ಬಂಗಾಲದವನಿದ್ದಾನೆ. ಕಳೆದ ಮೂರು ವರ್ಷಗಳಿಂದ ಇಲ್ಲಿ ಮೋಮಿನ್ಪುರದಲ್ಲಿ ಅವನನ್ನು ಕೂಡ ಈ ಚಿನ್ನದ ಒಂದು ಕಾರ್ಯಾಗಾರಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ. ಕಳೆದ ಒಂದು ಮೂರ್ನಾಲ್ಕು ತಿಂಗಳುಗಳಿಂದ ಅವನ ಅಂಗಡಿ ಸರಿಯಾಗಿ ನಡೀತಾ ಇಲ್ಲ ಮತ್ತು nearly thirty seven to forty ಲ್ಯಾಕಷ್ಟು ಲಾಸಲ್ಲಿದ್ದಾನೆ ಅವನು. ಸೊ ಅವನಿಗೆ ಒಂದು ಐಡಿಯಾ ಬರುತ್ತೆ, ಈಗ ಏನು ಈ ಅಂಗಡಿ ಇದೆ ಯಾರ್ದು, ಈ ಮೋತಿಲಾಲ್ ಗೋಲ್ಡ್ ಶಾಪ್ ಏನಿತ್ತು ಈ ಮಾಲಿಕ್ ಜುವೆಲರ್ಸ್ ಅಂತ ಸರ್ ಬಜಾರಲ್ಲಿ, ಅವನ ಬಗ್ಗೆ ಅವನಿಗೆ ಐಡಿಯಾ ಇರುತ್ತೆ. ಇವನು ಹೋಲ್ಸೇಲ್ ಚಿನ್ನದ ಆಭರಣಗಳನ್ನು ತಯಾರಿ ಮಾಡಿ ಅಲ್ಲಿ ಎಲ್ಲ ಅಂಗಡಿಗಳಿಗೆ ಸಪ್ಲೈ ಮಾಡ್ತಾನೆ. ಅದಕ್ಕೆ ಅವನಿಗೆ ಒಂದು ಐಡಿಯಾ ಬರುತ್ತೆ, ಇವನ ಹತ್ರ ಒಂದು ಅಂಗಡಿಯಲ್ಲಿ ನಾವು ಈ ಕಳ್ಳತನ ಮಾಡಿದರೆ ಏನಿಲ್ಲ, ಅವನು ಸಾಲ ಇದೆ ಅದನ್ನು ತೀರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಇವನ ಪರಿಚಯ ಇರುವಂಥ ಎರಡನೇ ಆರೋಪಿ ಅವನಿಗೆ ಸಂಪರ್ಕ ಮಾಡ್ತಾನೆ. ಅವನ ಮುಖಾಂತರ ಅಯೋಧ್ಯೆ ಪ್ರಸಾದ್ ಅಂತ ಏನು ನಾವು ಎರಡನೇ ಆರೋಪಿ ಹಿಡಿದಿದ್ದೀವಿ, ಅವನಿಗೆ ಸಂಪರ್ಕ ಮಾಡಿಕೊಂಡು ಮುಂಬೈಲಿಂದ ಅವನಿಗೆ ಕರ್ಸ್ಕೊತಾನೆ. ಉಳಿದ ಆರೋಪಿಗಳೇನಿದ್ದಾರೆ ಅವರು ಮುಂಬೈಲಿಂದ ಎರಡನೇ ಆರೋಪಿಗೆ ಪರಿಚಯ ಇರುವಂಥವ್ರು ಇದ್ದಾರೆ. ಅವರಿಗೆ ಕರೆಸಿ ಇವರೆಲ್ಲ ಪ್ಲ್ಯಾನ್ ಮಾಡೋದೇನಂತಂದರೆ, ಒಂದು ಟಾಯ್ ಪಿಸ್ಟಲ್, ಈ ಲೈಟ್ರ್ ಥರ ಇರುವಂಥ ಪಿಸ್ಟಲ್ ಮತ್ತು ಒಂದು ನೈಫ್, ಅದನ್ನು ಕೃತ್ಯಕ್ಕೆ ಬಳಸ್ಕೊಂಡು ಇವನು ಒಬ್ಬನೇ ಇರಬೇಕಾದ್ರೆ ಹೆದರಿಸಿ ದರೋಡೆ ಮಾಡಬೇಕು. ಮತ್ತು ಆರಂಭದ ಹಂತದಲ್ಲಿ ಅವರಿಗೆ ಇಷ್ಟು ಎಷ್ಟು ಚಿನ್ನ ಇರುತ್ತೆ ಅಂತ ಅವರಿಗೆ ಐಡಿಯಾ ಇರಲ್ಲ. ಅವರಿಗೆ ಭಾಳ ಆದರೆ ಒಂದು four hundred to five hundred gram gold ಇರ್ಬೋದು, ಅದನ್ನು ದರೋಡೆ ಮಾಡಿಕೊಂಡು ಶೇರ್ ಮಾಡೋಣ ಅಂತ ಅವ್ರು ಪ್ಲ್ಯಾನ್ ಮಾಡಿರ್ತಾರೆ. ಈಗ ಇದರಲ್ಲಿ ಅವರು ಯಾವ ರೀತಿ ಪ್ಲ್ಯಾನ್ ಮಾಡಿರ್ತಾರೆ ಅದೇ ರೀತಿ ಕಾರ್ಯನೂ ಮಾಡ್ತಾರೆ. Nearly twenty to twenty five days ಅವರು ಇದಕ್ಕೆ ಕೃತ್ಯಕ್ಕೆ ಒಂದು ಸ್ಕೆಚ್ಚನ್ನು ಹಾಕಿರ್ತಾರೆ. ಈ ಎರಡನೇ ಆರೋಪಿಗೆ ಕೆ ಬಿ ಎನ್ ದರ್ಗಾಕ್ಕೆ ಕರೆಸಿ ಅಲ್ಲಿ ದರ್ಶನ ಮಾಡಿದ ರೀತಿ ಕರೆಸಿ ಈ ಅವನ ತೊಂದರೆ ಬಗ್ಗೆ ಚರ್ಚೆ ಮಾಡಿರ್ತಾನೆ ಮತ್ತು ಅಪರಾಧ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಅವರು ಪ್ಲ್ಯಾನ್ ಮಾಡಿರ್ತಾರೆ. ಅದೇ ದಿನ ಬೆಳಿಗ್ಗೆ ನಿಯರ್ಲಿ ನೈನ್ ನೈನ್ ಥರ್ಟಿಗೆ ಬಂದು ಒಂದು ಸಲ ಪ್ರಿಲಿಮಿನರಿ ರೆಕ್ಕಿ ಮಾಡ್ತಾರೆ. ಮತ್ತು ಹನ್ನೆರಡರಿಂದ ಹನ್ನೆರಡು ನಲ್ವತ್ತು ಗಂಟೆ ನಡುವೆ ಅಪರಾಧವನ್ನು ಮಾಡಿ ಇಲ್ಲಿಂದ ಸೋಲಾಪುರ್, ಸೋಲಾಪುರ್ಲಿಂದ ಮುಂಬೈ, ಮುಂಬೈಲಿಂದ ಉತ್ತರ ಪ್ರದೇಶ್, ಉತ್ತರ ಪ್ರದೇಶದಿಂದ ವೆಸ್ಟ್ ಬೆಂಗಾಲ್, ಈ ರೀತಿ ಅವರು ನಿರಂತರ ಮೂಮೆಂಟಲ್ಲಿ ಇದ್ದಿರ್ತಾರೆ. ಒಂದು ಇದರಲ್ಲಿ ಏನಂತಂದರೆ, ನಮ್ಮ ತಂಡ ನಿರಂತರವಾಗಿ ಅವ್ರ ಮೇಲೆ ಒತ್ತಡ ಇರೋದ್ರಿಂದ ಮತ್ತು ಅವರ ಚಲನವಲನಗಳ ಮೇಲೆ ನಿಗಾ ಇದ್ದಿದ್ದರಿಂದ ಅವರೆಲ್ಲೂ ಕೂಡ ಏನು ಈ ದರೋಡೆ ಮಾಡಿರುವಂಥ ಚಿನ್ನ ಎಲ್ಲೂ ಅವರು ಡಿಸ್ಪೋಸ್ ಮಾಡಲಿಕ್ಕಾಗಿಲ್ಲ. ಏನು ದರೋಡೆ ಆಗಿತ್ತು ಇಂಟ್ಯಾಕ್ಟ್ ಚಿನ್ನಾಭರಣವನ್ನು ವಶಪಡಿಸ್ಕೊಳ್ಳಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಅಧಿಕಾರಿ ಸಿಬ್ಬಂದಿಯವರಿಗೂ ಕೂಡ ನಾನು ಅಭಿನಂದಿಸ್ತಾ ಇದ್ದೀನಿ ಮತ್ತು ಅವರಿಗೆ ಪ್ರಶಂಸನಾ ಪತ್ರವನ್ನು ಕೂಡ ನೀಡ್ತಾ ಇದ್ದೀನಿ.
ಟೋಟಲ್ ಟೋಟಲ್ ರಾಬರಿ ಆಗಿರೋದು
ಫಸ್ಟಿಗೆ ತಮ್ಗೆ ಗೊತ್ತಿರುವ ಹಾಗೆ ಎರಡೂವರೆಲಿಂದ ಮೂರು ಕೆ ಜಿ ಆಗಿದೆ ಅಂತ ಅವರು ಹೇಳಿದರು. ಮತ್ತು ಮೆಜಾರಿಟಿ ಅವ್ರ ಹತ್ರ ಇರುವಂಥ ಅನ್ಅಕೌಂಟೆಡ್ ಗೋಲ್ಡ್, ಈಗ ಬೇರೆ ಕಸ್ಟಮರ್ಸ್ ಹತ್ರ ಯಾವುದೇ ದಾಖಲಾತಿ ಇಲ್ಲದೆ ಅವರು ತೆಗೆದುಕೊಳ್ತಾ ಇದ್ದರು. ಆ್ಯಸ್ ಪರ್ ರಿಕಾರ್ಡ್ಸ್ ಅವರು eight hundred twenty or eight hundred thirty grams ಅಂತ ಅವರು ದೂರನ್ನು ಕೊಟ್ಟಿದ್ದಾರೆ. ಸ್ಟಾರ್ಟಿಂಗಲ್ಲಿ ಅವರು ಹೇಳಿದರು around two hundred two point five to three K G ಅಂತ. ಬಟ್ ಈಗ ನಾವು ಅವ್ರದ್ದು ಮುಂದುವರೆದ ಹೇಳಿಕೆನೂ ತೆಗೆದುಕೊಂಡಿದ್ದೀವಿ. ಕೆಲವು ಅನ್ಅಕೌಂಟೆಡ್ ಗೋಲ್ಡ್ ಇದೆ, ಅದ್ರ ಬಗ್ಗೆನೂ ಕೂಡ ನಾವು ತನಿಖೆ ಮಾಡ್ತೀವಿ.
ಅಲ್ಲ, ಇದರಲ್ಲಿ ಏನಾದ್ರು ಲೀಗಲ್ ಗೋಲ್ಡ್ ಅಥವಾ ಸ್ಮಗ್ಲಿಂಗ್ ಗೋಲ್ಡ್ ಏನಾದ್ರು ಇದೆಯಾ? ಯಾಕಂದ್ರೆ F I R eight hundred grams ಅಂತ ಮಾಡಿದ್ರು ಅವರು.
C ಹೌದು, but it is as per accused version, ಆರೋಪಿಗಳ ವರ್ಷನ್ ಪ್ರಕಾರ ಮತ್ತು ಅವರ ವಶದಲ್ಲಿರುವ ಮಾಲನ್ನು ನಾವು ಏನು ರಿಕವರಿ ಮಾಡಿದ್ದೀವಿ, ಇದೆಲ್ಲ ಇದೇ ಅಂಗಡಿಯಲ್ಲಿ ಕಳ್ತನ ಮಾಡಿದಂತ ಅವ್ರು ಹೇಳಿದ್ದಾರೆ.
ಅಲ್ಲ ಸರ್, ಈಗ ಅಷ್ಟು ಬಂಗಾರ ಸರ್, ಅವ್ರಿಗೆ ತೆಗೆದಿರೋದು ಎಂಟು ಟೂ ಪಾಯಿಂಟ್ ಏಟ್ ಇದೆ ಸರ್. ಅದು ಎಲ್ಲಿಂದ? ಅದು ಇಲ್ಲಿಗಲ್ ಅಂದ್ರೆ ಯಾರು ಅನ್ಅಕೌಂಟೆಡ್ ಅಂದ್ರೆ ಎಲ್ಲಿಂದ ತೊಗೊಂಬಂದಿದ್ರು ಅಂತ ಅವ್ರು?
ಅನ್ಅಕೌಂಟೆಡ್ ಅಂತಂದರೆ ಈಗ ನಮ್ಮದೇನು ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡಬೇಕು, ಅದು ಆನ್ ರೆಕಾರ್ಡ್ ತಂದರೆ ಅವರಿಗೆ ಟ್ಯಾಕ್ಸ್ ಜಾಸ್ತಿ ಫೈಲ್ ಮಾಡೋಕ್ಕಂತ ಅವರು ಪ್ಯಾರ್ಲಲ್ ಆಗಿ ಒಂದು ರಿಜಿಸ್ಟರ್ ಮಾಡಿಕೊಂಡು ಮೇಂಟೈನ್ ಮಾಡಿರ್ತಾರೆ ಯಾರೇ ಕಸ್ಟಮರ್ಸ್ ಹತ್ರ without bringing on record. So ಅದ್ರ ಬಗ್ಗೆಯೂ ಕೂಡ ನಾವು ಹೆಚ್ಚಿನ ಒಂದು ವಿಚಾರಣೆಯನ್ನು ಮಾಡ್ತೀವಿ. ಮತ್ತು ಈಗ ಇದರಲ್ಲಿ ಅರೆಸ್ಟ್ ಏನು ಮೂರು ಜನ ಆರೋಪಿಗಳನ್ನು ಮಾಡಿದ್ದೀವಿ, ಅದರಲ್ಲಿ ಎರಡು ಜನ ಆರೋಪಿಗಳನ್ನು ನಾವು ವೆಸ್ಟ್ ಬೆಂಗಾಲ್ ಕಲ್ಕತ್ತಾದ ಔಟ್ಸ್ಕರ್ಟ್ಸಲ್ಲಿರೋ ಹುಗ್ಲಿಯಲ್ಲಿ ಅರೆಸ್ಟ್ ಮಾಡಿದ್ದೀವಿ, ಹುಗ್ಲಿ ಡಿಸ್ಟಿಕ್ಕಲ್ಲಿ. ಮತ್ತು ಇನ್ನೊಬ್ಬ ಆರೋಪಿಯನ್ನು ನಾವು ಮುಂಬೈಯಲ್ಲಿ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಆರೋಪಿಗಳ ಒಂದು ಅಪರಾಧ ಹಿನ್ನೆಲೆಯನ್ನು ಮಾಡಿದಾಗ ಏನು ಇವನು ಫಾರೂಕ್ ಅಂತಿದ್ದಾನೆ, ಇವಂದು ಯಾವುದೇ ಹಳೆ ಪ್ರಕರಣಗಳಿಲ್ಲ. ಅವನೀಗ ಗೋಲ್ಡ್ ಬಿಸ್ನೆಸ್ ಮಾಡ್ತಾ ಇದ್ದ ಇಲ್ಲಿ, ಮತ್ತೀಗ ಲಾಸ್ ಆಗಿದ ನಂತರ ಇದನ್ನು ಸ್ಕೆಚ್ ಮಾಡಿರುವಂಥದ್ದು ಫಸ್ಟ್ ಕ್ರೈಮ್ ಅವನದು. ಇಲ್ಲಿ ಬರೋ ಮೊದಲು ಅವನು ದುಬೈದಲ್ಲಿನೂ ಕೂಡ ಒಂದು ಹತ್ತರಿಂದ ಹದಿಮೂರು ವರ್ಷ ಅಲ್ಲಿ ಕೆಲಸ ಮಾಡಿದ್ದಾನೆ. ದುಬೈಯಲ್ಲಿನೂ ಕೂಡ ಗೋಲ್ಡ್ ಶಾಪಲ್ಲಿ ಕೆಲಸ ಮಾಡಿರುವಂಥದ್ದು ಅವನಿಗೆ ಎಕ್ಸ್ಪೀರಿಯೆನ್ಸ್ ಇದೆ. ಬೇಸಿಕಲಿ ಅವನದು ಈ ಟರ್ಕಿ ಜುವೆಲರ್ಸ್ ಡಿಸೈನ್ ಅಂತ, ಟರ್ಕಿ ಗೋಲ್ಡ್ ಆರ್ನಮೆಂಟ್ಸ್ ಡಿಸೈನಲ್ಲಿ ಅವನಿಗೆ ಎಕ್ಸ್ಪೀರಿಯೆನ್ಸ್ ಇದೆ. ಅದು ಇಲ್ಲಿ ಕಲಬುರಗಿ ಭಾಗದಲ್ಲಿ ಜಾಸ್ತಿ ಡಿಮ್ಯಾಂಡ್ ಇದೆ ಅಂತ ತಿಳ್ಕೊಂಡು ಕಳೆದ ಮೂರು ವರ್ಷಗಳಿಂದ ಇಲ್ಲಿ ಶಿಫ್ಟ್ ಆಗಿರುವಂಥದ್ದು.
ಅಯೋಧ್ಯೆ ಪ್ರಸಾದ್ ಮೇಲೆ ಏನಿದೆ ಸರ್ ಕೇಸ್?
ಏನು ಹಿಂಟ್ ಎಲ್ಲಿ ಸಿಕ್ತು ಅಂತ ಪ್ರಕರಣ ಮೇಲೆ
ಅಯೋಧ್ಯೆ ಪ್ರಸಾದ್ ಮೇಲೆ ಸರ್, ಅವನ ಮೇಲೆ ಏನು ಕೇಸ್?
ಅಯೋಧ್ಯೆ ಪ್ರಸಾದ್ ಕೂಡ ಇವನಿಗೆ ಇವನೇನಾಗುತ್ತೆ, ಈಗೇನು ಫಾರೂಕ್ ಅಂತಿದ್ದ ನಮ್ಮ ಮೇನ್ ಆರೋಪಿ, ದುಬೈ ಹೋಗೋ ಮೊದಲು ಬೆಂಗ್ಳೂ ಮುಂಬೈಯಲ್ಲಿ ಇವನಿಗೆ ಪರಿಚಯ ಆಗ್ತಾನೆ ಅಯೋಧ್ಯೆ ಪ್ರಸಾದ್ಗೆ. ಅಯೋಧ್ಯೆ ಪ್ರಸಾದ್ ಅವನು ಈ ಕ್ಲಾತ್ ಬಿಸ್ನೆಸ್, ಈ ಫುಟ್ಪಾತಲ್ಲಿ ಬಟ್ಟೆ ವ್ಯಾಪಾರ ಮಾಡುವಂಥ ಬಿಸ್ನೆಸ್ ಇದೆ ಅವನು. ಅವನ ಮೇಲೆ ಈ ಬಟ್ಟೆ ಕಳ್ಳತನದು ಒಂದು ಹದಿನೇಳರಿಂದ ಹದಿನೆಂಟು ಪ್ರಕರಣ ಇದ್ದಾವೆ.
ಹಿಂಟ್ ಎಲ್ಲಿ ಸಿಕ್ತು ಅಂತ ಹೇಳಿದ್ರೆ.